ಹುಮಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಪತ್ರಕರ್ತ ನಿಂಗಜ್ಜ ಅವರೊಂದಿಗೆ ವಿದ್ಯಾರ್ಥಿಗಳ ಸಂವಾದ. ಗಂಗಾವತಿ ನಗರದ ಹುಮಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಸೋಮವಾರದಂದು ಮಾಧ್ಯಮ ಅಕಾಡೆಮಿಯ ಸದಸ್ಯ ಕೆ ನಿಂಗಜ್ಜ ಅವರೊಂದಿಗೆ ವಿದ್ಯಾರ್ಥಿಗಳು ಸಂವಾದವನ್ನು ಆಯೋಜಿಸಲಾಗಿತ್ತು. ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ, ಮುಖ್ಯೋಪಾಧ್ಯಾಯಿನಿ, ನ್ಯಾಯವಾದಿ ಹಾಗೂ ಉಪನ್ಯಾಸಕಿ ಶಾಹೀನ್ ಕೌಸರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಸಂವಿಧಾನದಲ್ಲಿ ಸಮಾಜದಲ್ಲಿ ಪತ್ರಿಕೆಗಳ ಪಾತ್ರ, ಅವುಗಳ ಮಹತ್ವ, ಪತ್ರಕರ್ತರ ಕೆಲಸ ಕಾರ್ಯಗಳ ಮಹತ್ವವನ್ನು ಮಕ್ಕಳಿಗೆ ತಿಳಿಸುವ ಉದ್ದೇಶ ಹಾಗೂ ಅವರಲ್ಲಿರುವ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ತಿಳಿ ಹೇಳುವ ಉದ್ದೇಶದಿಂದ ಮಾಧ್ಯಮ ಅಕಾಡೆಮಿಯ ಸದಸ್ಯ ಕೆ ನಿಂಗಜ್ಜ ಅವರಿಂದ ಸಮಗ್ರ ಮಾಹಿತಿ ಹಾಗೂ ಸಂವಾದವನ್ನ ನಡೆಸಲಾಗಿದೆ ಎಂದು ತಿಳಿಸಿದರು. ಬಳಿಕ ಕೆ ನಿಂಗಜ್ಜ ಮಾತನಾಡಿ, ಸಂವಿಧಾನದ ನಾಲ್ಕನೆಯ ಅಂಗವಾದ ಪತ್ರಿಕಾರಂಗ ಶಾಸಕಾಂಗ ಹಾಗೂ ಕಾರ್ಯಾಂಗವನ್ನ ಸಮರ್ಪಕವಾಗಿ ನಡೆಸಿಕೊಂಡು ಹೋಗುವಲ್ಲಿ ಹಾಗೂ ಸಮಾಜದ ಕನ್ನಡಿಯಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಸಮಗ್ರವಾದ ಮಾಹಿತಿಯನ್ನ ನೀಡಿದರು. ಹಾಗೆ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಸಮರ್ಪಕವಾದ ಉತ್ತರವನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು ಸಹ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಂಡರು.
ನಾನು ಯಾಕೆ ಈ ಕ್ವಶನ್ ಕೇಳಿದ್ನಪ್ಪ ಅಂದ್ರೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು. ಜೊತೆಗೆ ಪತ್ರಿಕಾ ರಂಗ ಅಂತ ಹೇಳಿ ನಾವೆಲ್ಲರೂ ಹೇಳ್ತೀವಿ. ನಿಮಗೆ ಗೊತ್ತಿದೆ, ನಮ್ಮದೇ ಆದಂಥ ಒಂದು ಸಂವಿಧಾನವನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ರಚನೆ ಮಾಡಿ 1950 ಜನವರಿ 26 ನಮಗೆ ಕೊಡ್ತಾರೆ. ಸಂವಿಧಾನ ಅಂದ್ರೆ ಮತ್ತೇನೂ ಅಲ್ಲ, ನಮ್ಮ ದೇಶವನ್ನ ಯಾವ ಕಾನೂನಿನಲ್ಲಿ ನಾವು ಪರಿಪಾಲನೆ ಮಾಡಬೇಕು. ನಮ್ಮ ದೇಶದಲ್ಲಿ ಸಾವಿರಾರು ಜಾತಿ, ಸಾವಿರಾರು ಭಾಷೆ, ಸಾವಿರಾರು ಸಂಸ್ಕೃತಿ, ನೂರಾರು ಪಂಥ ಪದ್ಧತಿಗಳು, ನೂರಾರು ಭಾಷೆಗಳು, ಹೀಗೆ ಅನೇಕತೆಯಲ್ಲಿ ಏಕತೆಯನ್ನು ನಾವು ಹೇಗೆ ಕೊಡಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ತಾರೆ. ಆ ಸಂವಿಧಾನದ ಮೂಲಕ ಈ ದೇಶವನ್ನು ಆಳ್ತಕ್ಕಂತಹ ಶಾಸಕರು ಅಥವಾ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಶಾಸನಗಳ ರೂಪಿಸ್ತಕ್ಕಂಥ ಕೆಲಸವನ್ನ ಶಾಸಕಾಂಗ ಮಾಡುತ್ತೆ.
ಶಾಸಕಾಂಗ ರೂಪಿಸಿರ್ತಕ್ಕಂಥ ಕಾಯ್ದೆ ಕಾನೂನುಗಳನ್ನ ಈ ಸರ್ಕಾರಿ ನೌಕರರು ಅಂತೀವಲ್ಲ ನಾವು, ಕಾರ್ಯಾಂಗ, ಅವ್ರು ಅನುಷ್ಠಾನ ಮಾಡ್ತಾರೆ. ಶಾಸಕಾಂಗ ಕಾರ್ಯಾಂಗ ಮಾಡಿರ್ತಕ್ಕಂಥ ಕೆಲಸವನ್ನ ವಿಮರ್ಶೆ ಮಾಡ್ತಕ್ಕಂಥ ಕೆಲಸ ಯಾವ್ದಪ್ಪ ಅಂದ್ರೆ ಜುಡಿಷರಿ, ನ್ಯಾಯಾಂಗದ ಕೆಲಸ. ಈ ಮೂರು ಅಂಗಗಳು ಏನಿದಾವಲ್ಲ, ಈ ಮೂರು ಅಂಗಗಳ ಪರಾಮರ್ಶೆ, ವಿಮರ್ಶೆ, ಪರಾಮರ್ಶೆ ಮಾಡ್ತಕ್ಕಂತಹ ಶ್ರೇಷ್ಠ ಸ್ಥಾನಮಾನವನ್ನ ಸಂವಿಧಾನ ಪತ್ರಿಕೋದ್ಯಮ ಅಥವಾ ಪತ್ರಿಕಾ ರಂಗಕ್ಕೆ ನೀಡಿದೆ. ಪತ್ರಿಕಾ ರಂಗ ಅತ್ಯಂತ ಪವಿತ್ರವಾದ, ಜಾತ್ಯತೀತ, ಧರ್ಮಾತೀತ, ವ್ಯಕ್ತಿಗತವಲ್ಲದ ಒಂದು ಕ್ಷೇತ್ರ. ಅಂತಹ ಸ್ಥಾನವನ್ನ ಅಮೌಖಿಕವಾಗಿ ಸಂವಿಧಾನ ನೀಡಿದೆ. ನಮ್ಮ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ, ಈ ಫ್ರೀಡಮ್ ಸ್ಟ್ರಗಲ್ ಆಯ್ತಲ್ಲ, ಆ ಚಳವಳಿಯಲ್ಲಿ ಪತ್ರಿಕೋದ್ಯಮದ ಪಾತ್ರ ಅತ್ಯುತ್ತಮವಾದಂತಹ ಒಂದಿದು. ಮರೆಯಲಾದಂತಹ ಸ್ಮರಣೀಯ ಘಟನೆಗಳನ್ನ ಪತ್ರಿಕೋದ್ಯಮದವರು ಮಾಡ್ತಾರೆ. ಸ್ವಾತಂತ್ರ್ಯದ ಹೋರಾಟದ ಪ್ರೇರಣೆಗೆ ಪತ್ರಿಕೋದ್ಯಮ ಅಗಾಧವಾದಂತಹ ಕೆಲಸ ಮಾಡಿದೆ. ಸ್ವಾತಂತ್ರ್ಯ ನಂತರ ದೇಶದ ಅಭಿವೃದ್ಧಿಯಲ್ಲಿ ಪತ್ರಿಕೋದ್ಯಮ, ಸ್ವಾತಂತ್ರ್ಯ ನಮ್ಗೇನು ಇಂಗ್ಲಿಷರು 47ರಲ್ಲಿ ಕೊಟ್ಟೋದ್ರಲ್ಲ, ನಮ್ಮ ದೇಶದಲ್ಲಿ ಒಂದು ಗುಂಡು ಸೂಜಿ ಸಹನು ಉತ್ಪಾದನೆ ಮಾಡಕ್ ಆಗ್ತಾ ಇರಲಿಲ್ಲ ಅಂತ ಸಂದರ್ಭ. ಆ ಸಂದರ್ಭದಲ್ಲಿ ಆಳುವ ಸರ್ಕಾರವನ್ನ ಮೋಟಿವೇಟ್ ಮಾಡಿ ಪತ್ರಿಕೋದ್ಯಮ ದೊಡ್ಡ ದೊಡ್ಡ ಕೈಗಾರಿಕೆಗಳು, ದೊಡ್ಡ ದೊಡ್ಡ ಡ್ಯಾಮ್ಗಳು, ಯೂನಿವರ್ಸಿಟಿಗಳು.
ಅಕಾಡೆಮಿ ಕರ್ನಾಟಕ, ಸ್ಟೇಟ್ ಕರ್ನಾಟಕ, ಇವರು ನಮ್ಮ ಸ್ಕೂಲಿಗೆ ಬಂದು ನಿಮ್ಮೆಲ್ಲರಿಗೂ ಒಂದು ಕ್ಲಾಸ್ ತಗೋಬೇಕು ಅಥವಾ ಒಂದು ಉಪನ್ಯಾಸ ಮಾಡಬೇಕು ಅಂತ ಹೇಳಿದ್ರೆ ಇದು ನಮ್ಮೆಲ್ಲರ ಒಂದು great opportunity whatever we are getting today. Okay, so ಮಾಧ್ಯಮದಿಂದ ನೀವೆಲ್ಲ ನ್ಯೂಸ್ ಪೇಪರ್ ಓದ್ತಿರೋದು? ನಾನು ಸ್ಕೂಲಲ್ಲಿ ನ್ಯೂಸ್ ಪೇಪರ್ ಓದ್ತಿರಲ್ಲ, ಆ ನ್ಯೂಸ್ ಪೇಪರ್ನಲ್ಲಿ ನ್ಯೂಸ್ ಎಲ್ಲಿಂದ ಬರುತ್ತೆ ಅನ್ನೋದು ಸರ್ ಹೇಳ್ಕೊಡ್ತಾರೆ ಈಗ. ಅರ್ಥ ಆಯ್ತಾ? ನ್ಯೂಸ್ ಪೇಪರ್ನಲ್ಲಿ ನ್ಯೂಸ್ ಹೇಗೆ ಬರುತ್ತೆ, ಯಾವ ರೀತಿ ಅವ್ರು ಕಲೆಕ್ಟ್ ಮಾಡ್ತಾರೆ, ಯಾವ ರೀತಿ ಅದು ನಮ್ಮ ಪೇಪರ್ವರೆಗೆ ಬಂದು ನಮ್ಮ ಮನೆಗೆ ತಲುಪತ್ತೆ ಅನ್ನೋದನ್ನು ಈಗ ಅದನ್ನು ಸರ್ ಅವ್ರು ಹೇಳ್ಕೊಡ್ತಾರ. ಸೊ ಹಾಗಾಗಿ I hearty welcome Mister Ningajja sir to our school, and it's our great pleasure to listen his words. Okay, ಅವ್ರ ಮಾತನ್ನು ಕೇಳೋಣ. ಮುಂದಿನ ದಿನಗಳಲ್ಲಿ ನೀವು ಯಾರಾದರೂ ರಿಪೋರ್ಟರ್ ಆಗಬೇಕು, ಪ್ರೆಸ್ ರಿಪೋರ್ಟರ್ ಆಗಬೇಕು ಅಥವಾ ಮೀಡಿಯಾ ನಡೆಸಬೇಕು ಅಂದರೆ ಏನೆಲ್ಲ ನಿಮ್ಮಲ್ಲಿ ಒಂದು ಆಸಕ್ತಿ ಇದರಲ್ಲಿ ಬೆಳೀಲಿ ಅಂತ ಉದ್ದೇಶ. ಇವತ್ತು ಸರ್ಗೆ ಇಲ್ಲೇ ಕರೆಸಿ ನಿಮ್ಮ ಜೊತೆಗೆ ಮಾತಾಡ್ಸ್ಬೇಕಂತ ಹೇಳಿದ್ರೆ ಯಾವುದೇ ಫೀಲ್ಡಿಗೆ ನಾವು ಹೋಗ್ಬೇಕಂದ್ರೆ ಮೊದಲೇ ಕನಸು ಕಾಣಬೇಕು. ಓಕೆ, ಇದರಲ್ಲಿ ನೀವು ಕೂಡ ಏನಾದರೂ ಮೀಡಿಯಾ ಒಂದು ಇದಕ್ಕೆ ವಿಭಾಗಕ್ಕೆ ಹೋಗ್ಬೇಕಂತ ಹೇಳಿದ್ರೆ ನೀವು ಇವರ ಮಾತುಗಳನ್ನು ಕೇಳಿ ಈಗಲಿಂದನೇ ಕನಸು ಕಾಣಬಹುದು.
ಟಿವಿನಲ್ಲಿ ನೋಡ್ತಿರ್ತೀರ ಜರ್ನಲಿಸಮ್, ಅವರು ಜರ್ನಲಿಸ್ಟ್ ಅವ್ರು ಯಾವ ರೀತಿ ಮಾತಾಡ್ತಿರ್ತಾರೆ, ಯಾವ ರೀತಿ ಆ್ಯಂಕರ್ಸ್ ಇರ್ತಾರ, ಯಾವ ರೀತಿ ನ್ಯೂಸ್ ಓದ್ತಾರ, ಯಾವ ರೀತಿ ಹೇಳ್ತಾರ ಅನ್ನೋದು. ಅದನ್ನೆಲ್ಲದಕ್ಕೆ ಸ್ಫೂರ್ತಿದಾಯಕವಾಗಿರ್ತಕ್ಕಂತಹ ನಮ್ಮ ಸರ್ ಅವರು ಇದಾರ. ಸೊ ಹಾಗಾಗಿ ಅವರು ನಿಮಗೆ ಇದರ ಬಗ್ಗೆ ಹೇಳ್ತಾರ, ನೀವು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ. ಆದಷ್ಟು ಮಟ್ಟಿಗೆ ಅದನ್ನು ಯಾವ ರೀತಿ ನಾವು ಗೌರವಿಸಬೇಕು, ಯಾವುದೇ ವೃತ್ತಿಗಾಗಲಿ, ಯಾವುದೇ ವೃತ್ತಿಯಲ್ಲಿ ನಾವು ಹೋಗ್ಬೇಕಂದ್ರೆ ಅದರ ಬಗ್ಗೆ ಮೊದಲು ಅಭಿಮಾನ ಇರಬೇಕು, ಆಮೇಲೆ ಪ್ರೀತಿ ಇರಬೇಕು, ಹೌದಾ? ಸೊ ಹಾಗಾಗಿ ನಾನು ಸರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಮ್ಮ ಮಕ್ಕಳಿಗೆ ಆ ಜರ್ನಲಿಸಮ್ ಬಗ್ಗೆ ಸ್ವಲ್ಪ ಹೇಳ್ಕೊಡ್ರಿ ಅಂಥೇಳಿ.